ಮೊಸರು ತಿಂತೀರಾ?
ಪ್ಲೀಸ್ ನಿಮ್ಮ ನೇಮ್?
ಯಾಕೆ ಮೇಡಮ್ ರೀಲ್ಸ್ ಮಾಡ್ತಾ ಇದ್ದೀರಾ?
ರೀಲ್ಸ್ ಅಲ್ಲ, ಯೂಟ್ಯೂಬರ್ಸ್.
ಯೂಟ್ಯೂಬರ್ಸ್.
ಹಾಂ, ನಿಮ್ಮ ನೇಮ್ ಏನು ಸರ್?
ವಿಜಯ್ ಅಂತ ಮೇಡಮ್.
ವಿಜಯ್. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
3 ಇಯರ್ಸ್ ಇಂದ.
ಹೌದಾ, ಓಕೆ. ನಿಮ್ಮ ಇದರಲ್ಲಿ ಸಕ್ಸಸ್ಫುಲ್ ಅಂತ ಕಾಣೋದಕ್ಕೆ ಏನಾದರೂ ಗೇಮ್ ಇದೆಯಾ ಅಂತನಾ, ಅಥವಾ ಇಂಟ್ರೆಸ್ಟ್ ಆಗಿನಾ, ಅಥವಾ ಹೇಗೆ ಅಂತ?
ಅಲ್ಲ, ಇಂಟ್ರೆಸ್ಟೆಡ್ ಅಷ್ಟೇ.
ಹೌದಾ, ಓಕೆ ಓಕೆ. ಜಾಸ್ತಿ ಜನ ಬರೋ ಅಂಥವ್ರು?
Students, Major students.
students. Okay okay okay. ಹಾಗೆ ಏನು ಮಾಡ್ತಾ ಇದ್ದೀರಾ?
ಮೊಸರು ಬುಂದಿ,
ಮೊಸರು ಬೂಂದಿ. ಏನೇನು ಹಾಕ್ತೀರಾ ಅಂತ ಸ್ವಲ್ಪ ಹಾಗೆ ಹೇಳ್ಬಿಡಿ ನೀವು.
ಮಸಾಲೆ ಐಟಮ್, ಈರುಳ್ಳಿ, ಕ್ಯಾರೆಟು, ಕಾಂಗ್ರೆಸ್ ಅದೆಲ್ಲ ಇರುತ್ತೆ. ಮತ್ತು ಮೇಜರಾಗಿ ಸ್ವೀಟ್ ಇರುತ್ತೆ, ಬೂಂದಿ ಖಾರ, ಅದಕ್ಕೆ ಮೊಸರು ಜೊತೆಗೆ ಸ್ವೀಟ್.
ಓಕೆ ಓಕೆ. ಹ್ಞೂ ನೋಡಿ ಫ್ರೆಂಡ್ಸ್, ಚೆನ್ನಾಗಿದ್ರೆ ನಾವು ತಿಂದು ಹೇಳ್ತೀವಿ, ಇಲ್ಲ ಅಂತಂದ್ರೆ ಇವ್ ಅಂಕಲ್ನ ಹುಡಿಕೊಂಡು ಬನ್ರಿ.
ಚೆನ್ನಾಗಿರುತ್ತೆ ಬನ್ನಿ.
ಎಂಜಿ ರೋಡ್, ಹಂಗೆ ಹೇಳ್ಬಾರ್ದು, ನಾವು ಡೈರೆಕ್ಟ್ ಏನೇ ಹೇಳ್ತೀವಿ. ಎಂಜಿ ರೋಡಲ್ಲಿ ನೋಡಿ, ಕರೆಂಟ್ ಟೆಕ್ಸ್ಟೈಲ್ ಆಪೋಸಿಟ್ ಇದೆ ಫಸ್ಟ್ ರೋಡಲ್ಲಿ. ಸೊ ಕನೆಕ್ಟೆಡ್ ವಿತ್ ಸರ್,
ಅವ್ರನ್ನೇ ಕೇಳಿ ರೋಡ.
ನಾವೇ ಹೇಳ್ಬಿಟ್ಟೆ ತೋರಿಸ್ತೀವಿ. ಈಗ ಚಿಕ್ಕ ಅಂಗಡಿಗೆ ಆಗುತ್ತೆ.
ಹೇಳಿ ಹೇಳಿ,
ಗೋಕ್.
ಬಾಯಲ್ಲಿ ಬೇಗ ಮೀಟ್ರ್ ಹತ್ರ. ಹಾಂ.